ಮಾಣಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನೀನನ್ನಲಾರೆ. ಮಾಣಿಗೆ ಕೊಟ್ಟಾನಂತೂ ನೀ.
ಜನಪ್ರಿಯ ಶಾಸಕರು, ಜನಾನುರಾಜನಿಕ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಎತ್ತುಗಳ ಕಾರ್ಯಕ್ರಮ, ಸ್ಪರ್ಧಾತ್ಮಕ ಪ್ರದರ್ಶನ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳ ಈ ಒಂದು ಕಾರ್ಯಕ್ರಮ ಸಡಗರದ ಹಬ್ಬ, ಹೊಸ ಬೆಳೆಯ ಹೊಸ ಸಂಭ್ರಮಾಚರಣೆಯ ಸೊಗಡಿನ ಹಳ್ಳಿಯ ಸೊಗಡಿನ ಕಾರ್ಯಕ್ರಮವನ್ನ ಬಿಚ್ಕನಹಳ್ಳಿ
ವೇದಿಕೆಗೆ ಬನ್ನಿ. ಎಲ್ಲ ಶಿಕ್ಷಕರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕಾಗ್ತದೆ. ನಾವು ಕಾರ್ಯಕ್ರಮವನ್ನ ಹತ್ತತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ
ಊರಲ್ಲಿ ನೋಡ್ಬೇಕಾದ ಆ ಸಂತೋಷ, ಆ ವೈಭವ ನಿಜವಾಗ್ಲು. ಈಗೆಲ್ಲ ನಾವು ಆರ್ಟಿಫಿಷಿಯಲ್ ಎಲ್ಲೋ ಒಂದು ಹಸುನ್ ತರೋದು, ಅದಕ್ಕೆ ಪೂಜೆ ಮಾಡೋದು. ಈಗ ಮತ್ತೆ ಬೇರೆ ಎಲ್ಲಿಂದ ಕಡಲೆಕಾಯಿ ತರೋದು, ಅವರೆಕಾಯಿ ತರೋದು. ಮೊದಲೆಲ್ಲ ಮಾರ್ಕೆಟ್ ಅಲ್ಲಿ ಅವರವರ ಜಮೀನುಗಳಲ್ಲಿ ಬೆಳೆದಂತ ಬೆಳೆಗಳಿಗೆ ಪೂಜೆ ಮಾಡೋದು ವಾಡಿಕೆ. ಇದೊಂದು ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ ಅಂದ್ರೆ ತಾನು ರೈತ ಬೆಳೆದಂತ ಬೆಳೆಗಳನ್ನು ತಮ್ಮ ಮನೆ ತುಂಬಿಸ್ಕೊಳ್ಳುವಾಗ ಸಂತೋಷ ಪಡುವಂತ ದಿನ ಈ ದಿನ. ಇದು.
ಮಾಡಿ ಸರ್, ವೈದ್ಯರು ಮಾಡಿ ಎತ್ತುಗಳು.
ಅಂತಹ ನಮ್ಮ ಉಮಾಶಂಕರ್ ಸರ್ ಹಾಗೂ ಕೃಷ್ಣ ಶ್ರೀಯುತ ಕೃಷ್ಣೇಗೌಡರಿಗೆ ಸಭೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸುತ್ತಾ, ಇದೀಗ ಸಾರ್ವಜನಿಕ ಆಸ್ಪತ್ರೆ GUDIBANDE ದಕ್ಷಿಣ.
ಯಾವುದೇ ಒಂದು ಕಾರ್ಯಕ್ರಮಗಳಾಗ್ಲಿ ಬಹಳ ಮುಚ್ಚತಿಯಿಂದ ಭಾಗವಹಿಸ್ತಾರೆ.